ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ kairuchi ಚಾನಲ್ಗೆ. ಬನ್ನಿ ಸ್ನೇಹಿತರೆ, ಇವತ್ತು ನಾನು ತುಂಬ ಆರೋಗ್ಯಕರವಾದ ಹಾಗೂ ಹೈ ಪ್ರೋಟೀನ್ಸ್ ಇರುವಂಥ ಈ ಅಗಸೆ ಬೀಜದ ಲಡ್ಡುನ ನೀವು ಒಂದ್ಸಲ ಟ್ರೈ ಮಾಡಿದರೆ ನಿಜವಾಗ್ಲೂ ಪದೇ ಪದೇ ಮಾಡ್ಕೊಂಡು ತಿಂದರೆ ಅಷ್ಟು ಹೆಲ್ದಿಯಾಗಿ ಕೂಡ ಇರುತ್ತೆ. ನಾನು ಯಾವುದೇ ರೀತಿ ಪಾಕ ಇಲ್ಲದೆ ತುಂಬಾ ಸರಳವಾಗಿ ಮಾಡಿದ್ದೀನಿ. ನಾನು ಮಾಡಿರುವ ಈ ವಿಧಾನದಲ್ಲಿ ನೀವೇನಾದರೂ ಟ್ರೈ ಮಾಡಿದರೆ ಸೂಪರ್ ಡೂಪರಾಗಿ healthy laddu ರೆಡಿಯಾಗುತ್ತೆ. ಸ್ನೇಹಿತರೆ, ಮೊದಲಿಗೆ ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಅಗಸೆ ಬೀಜನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ, ಸ್ಟೋರ್ಗಳಲ್ಲಿ, ಮಾಲ್ಗಳಲ್ಲಿ ಸಿಗುತ್ತೆ. ಸೊ ನೋಡಿ, ನೀವು ಯಾವುದೇ ರೀತಿ ಕ್ಲೀನ್ ಮಾಡೋ ನೆಸೆಸಿಟಿ ಇಲ್ಲ, ಆಲ್ರೆಡಿ ಕ್ಲೀನ್ ಪ್ಯಾಕಿಂಗ್ ಆಗಿ ಬಂದಿರುತ್ತೆ. ಒಂದೂವರೆ ಕಪ್ ಆಗುವಷ್ಟು ಈ ಅಗಸೆ ಬೀಜನ ತೊಗೊಂಡು ನಾನೀಗ ಒಂದು ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಅಂದರೆ ಇದನ್ನ ಚೆನ್ನಾಗಿ ರೋಸ್ಟ್ ಮಾಡೋದ್ರಿಂದ. ಸೊ ಇದನ್ನು ಈಗ ಒಂದು ಪ್ಯಾನ್ಗೆ ಹಾಕಿ ಗ್ಯಾಸ್ನ ಆನ್ ಮಾಡಿಕೊಂಡು ಗ್ಯಾಸನ್ನು ಕಂಪ್ಲೀಟಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಈಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯ ಆದಷ್ಟು ನೀವು ಕೂಡ ಕಂಪ್ಲೀಟಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ನೀವೇನಾದರೂ ಒಂದು ಮಿಸ್ಟೇಕ್ ಮಾಡಿದರೆ, ಯಾವ ಮಿಸ್ಟೇಕ್ ಅಂದರೆ ನೀವೇನಾದರೂ ಜಾಸ್ತಿ ಚೆನ್ನಾಗಿ ರೋಸ್ಟ್ ಮಾಡಿಲ್ಲ ಅಂದರೆ ಫ ಸುಮ್ಮನೆ ಫೈನಲಾಗಿ ಹಸಿ ಬಿಸಿ ಥರ ರೋಸ್ಟ್ ಮಾಡಿದರೆ ಖಂಡಿತವಾಗ್ಲೂ ತುಂಬ ಕಹಿ ಬರುತ್ತೆ ಉಂಡೆ. ನೀವಾದರೂ ಆ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ನೋಡಿ, ಚೆನ್ನಾಗಿ ಚಟಾಪಟ ಚಟಾಪಟ ಅಂತ ಸಿಡಿಬೇಕು. ಸೊ ಅಲ್ಲಿ ತನಕನೂ ನೀವು ತುಂಬಾ ತಾಳ್ಮೆಯಿಂದ, ಪೇಷನ್ಸಿಂದ ನೀವು ಚೆನ್ನಾಗಿ ಅಗಸೆ ಬೀಜನ ರೋಸ್ಟ್ ಮಾಡಬೇಕು. ಸೊ ನೋಡಿ, ಡೈಲಿ ಮಕ್ಕಳಿಗೆ ಅಥವಾ ವಾರದಲ್ಲಿ ಎರಡು ಉಂಡೆಗಳನ್ನು ಕೊಡೋದ್ರಿಂದ ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬಾ ಇರುತ್ತೆ, ಹೆಲ್ತ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಸೊ ನೋಡಿ, ಫೈನಲ್ ಆಗಿ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಬಂತು. ಈಗ ಪಟ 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 ಅಂತ ಯಾವ ಥರ ಸಿಡಿತಾ ಇದೆ. ಸೊ ಇಲ್ಲಿ ತನಕನೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಅಂದರೆ ರೋಸ್ಟ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಉಂಡೆ ತುಂಬ ಕಹಿಯಾಗಿತ್ತು ಫ್ರೆಂಡ್ಸ್. ಸಾಧ್ಯ ಆದಷ್ಟು ನೀವು ಚೆನ್ನಾಗಿ ಚಟಾಪಟ ಅಂತ ಸಿಡಿಯೋ ತನಕನೂ ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ನಿಮಿಷ ಗ್ಯಾಸ್ ಮೇಲೇ ಬಿಡಿ. ಅದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಈಗ ನಾನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಸೊ ಅಲ್ಲಿ ತನಕನೂ ನೀವು ಒಂದು ಪ್ಲೇಟ್ಗೆ ಹಾಕಿ ನೆಕ್ಸ್ಟ್ ಪ್ರೊಸೆಸ್ನ ಕಂಟಿನ್ಯೂ ಮಾಡಿ. ಅದೇ ಪ್ಯಾನ್ಗೆ ಈಗ ನಾನು ಒನ್ ಬೈ ಫೋರ್ ಕಪ್ ಆಗುವಷ್ಟು ಗೋಡಂಬಿ, ಒನ್ ಬೈ ಫೋರ್ ಕಪ್ ಆಗುವಷ್ಟು ಮಖನ, ಒನ್ ಬೈ ಫೋರ್ ಕಪ್ ಆಗುವಷ್ಟು ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕೂಡ ಹಾಕ್ಕೊಳ್ಬೋದು. ಮೆಜರ್ಮೆಂಟಾಗಿ ಇಷ್ಟೇ ಹಾಕ್ಬೇಕಂತ ಏನಿಲ್ಲ. ಇದನ್ನು ಡ್ರೈ ಫ್ರೂಟ್ಸ್ ನಿಮಗೆ ಮನೇಲಿ ಮಕ್ಕಳು ಜಾಸ್ತಿ ತಿಂತಾರಂದರೆ ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಚೆನ್ನಾಗಿರುತ್ತೆ ಉಂಡೆ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕನೂ ಗೋಡಂಬಿ, ಮಖಾನ, ಬಾದಾಮಿಯನ್ನು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ವಾಲ್ನಟ್ಸು, ಪಿಸ್ತಾ, ಎಕ್ಸ್ಟ್ರಾ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ವಾಲ್ನಟ್ ಪಿಸ್ತಾನ ಹಾಕೋದ್ರಿಂದ ಸ್ವಲ್ಪ ಕಹಿ ಅನಿಸುತ್ತೆ, ಸ್ವಲ್ಪ ಉಪ್ಪು ಉಪ್ಪು ಥರ ಬರುತ್ತೆ. ಸೊ ಆದ ಕಾರಣ ನಾನು ಅವೆರಡು ಸ್ಕಿಪ್ ಮಾಡಿಕೊಂಡು ಜಸ್ಟ್ ಮಖಾನ, ಬಾದಾಮಿ, ಗೋಡಂಬಿಯನ್ನು ಹಾಕ್ಕೊಂಡು ಈಗ ನಾನು ಚೆನ್ನಾಗಿ ಡ್ರೈ ರೋಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ತುಪ್ಪವನ್ನು ಹಾಕದೆ ಮಿಸ್ ಮಾಡದೆ ಹಾಕಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ ನಿಮಗೆ. ಸೊ ನೋಡಿ, ಆಲ್ರೆಡಿ ಗೋಡಂಬಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರ್ತಾ ಇದೆ. ಸೊ ಈ ಉಳ್ಕಿದ್ದು ಕೂಡ ಎಲ್ಲದು ಗೋಲ್ಡನ್ ಬ್ರೌನ್ ಕಲರ್ಗೆ ಕೂಡ ಬರುತ್ತೆ. ಅಲ್ಲೋ ತನಕ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು.
ಸೊ ನೋಡಿ, ಇದೆಲ್ಲ ಚೆನ್ನಾಗಿ ಈಗ ರೋಸ್ಟ್ ಆಗಿದೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೈಡಲ್ಲಿಡಿ. ಗ್ಯಾಸ್ ಹಂಗೆ ಆನಲ್ಲಿರಲಿ. ಅದೇ ಪ್ಯಾನ್ಗೆ ನಾನು ಯಾವ ಕಪ್ ಮೆಜರ್ಮೆಂಟಿಂದ ನಾನು ಗೋಡಂಬಿ ಬಾದಾಮಿ ತೊಗೊಂಡಿದ್ನೋ ಅದೇ ಕಪ್ ಮೆಜರ್ಮೆಂಟಿಂದ ಒನ್ ಬೈ ಫೋರ್ ಕಪ್ ಆಗುವಷ್ಟು ಕೊಬ್ಬರಿ ಪುಡಿಯನ್ನು ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಪುಡಿ, ಕೊಕೊನೆಟ್ ಪೌಡರ್ ಅಂತಾರಲ್ವ, ಸೊ ಒಣ ಕೊಬ್ಬರಿ ಪುಡಿಯನ್ನು ತೊಗೊಂಡಿದ್ದೀನಿ. ಸಾಧ್ಯ ಆದಷ್ಟು ಮೆನ್ಷನ್ ಮಾಡಿರೋ ಪ್ರಕಾರ ಒಣ ಕೊಬ್ಬರಿ ಪುಡಿನೇ ತೊಗೊಳ್ಬೇಕು. ಯಾವುದೇ ಕಾರಣಕ್ಕೂ ಹಸಿ ತೆಂಗಿನ ಪೌಡರನ್ನು ತೊಗೊಳ್ಳೋದು ಬೇಡ. ಒಣ ಕೊಬ್ಬರಿ ಪುಡಿನೇ ತೊಗೊಂಡು ಯಾವುದೇ ರೀತಿ ತುಪ್ಪವನ್ನು ಹಾಕೋದು ಬೇಡ. ಸುಮ್ಮನೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಈ ರೀತಿಯಾಗಿ ನೀವು ಕಲರ್ ಚೇಂಜ್ ಆಗೋ ತನಕ, ಕಂಪ್ಲೀಟಾಗಿ ಕಲರ್ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಹಂಗಾದರೆ ಮಾತ್ರ ನಿಮಗೆ ಉಂಡೆ ಡಿಫ್ರೆಂಟ್ ಫ್ಲೇವರ್, ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ. ಸೊ ನೋಡಿ, ಫೈನಲಾಗಿ ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವೇನಾದರೂ ಫ್ರೈ ಮಾಡೋಕ್ಕೋದ್ರೆ ಒತ್ತಿ ಸ್ಮೆಲ್ ಬರುತ್ತೆ. ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಕಲರ್ ಚೇಂಜ್ ಆಗಬೇಕು. ಈಗ ಇದನ್ನು ಸೈಡಲ್ಲಿ ನೆಕ್ಸ್ಟ್ ಪ್ರೋಸೆಸ್ಗೆ ಬನ್ನಿ. ಸೊ ನೋಡಿ, ನಾನೇನು ಈಗ ಅಗಸೆ ಬೀಜನ ತೊಗೊಂಡಿದ್ನಲ್ಲ ಡ್ರೈ ರೋಸ್ಟ್ ಮಾಡಿದ್ದು, ಸೊ ಅದನ್ನು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ನೀವು ಮಿಕ್ಸಿ ಜಾರ್ಗೆ ಪುಡಿ ಮಾಡ್ಕೊಳ್ಳೋಕ್ಕೆ ತೊಗೊಳ್ಬೇಕು. ಚೆನ್ನಾಗಿ ಅಗಸೆ ಬೀಜ ಎಲ್ಲ ಕೂಲ್ ಆದಮೇಲೆ ನೀವು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ನಾನೀಗ ಒಂದು ದೊಡ್ಡ ಮಿಕ್ಸಿ ಜಾರ್ನೇ ತೊಗೊಂಡಿದ್ದೀನಿ. ಯಾಕೆಂದರೆ ಪ್ಲೇಟ್ ತುಂಬ ಆಗಿರೋದ್ರಿಂದ ದೊಡ್ಡ ಮಿಕ್ಸಿ ಜಾರ್ಗೆ ತೊಗೊಂಡು ನೀವೀಗ ಇದನ್ನು ಈಗ ಶೇಂಗಾ ಪುಡಿನ ಯಾವ ಥರ ಪುಡಿ ಮಾಡ್ಕೊಳ್ತೀರೋ ಸೇಮ್ ಅದೇ ಥರ ಪುಡಿ ಮಾಡ್ಕೊಂಡು ಬರಬೇಕಂದ್ರೆ ತುಂಬಾ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬರಬೇಕು. ಒಂದು ಪಾತ್ರೆನ ತೊಗೊಳ್ಳಿ. ಡೈರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಯಾವ ಪಾತ್ರೆ ತೊಗೊಳ್ತೀರೋ ಅದೇ ಪಾತ್ರೆ ತೊಗೊಳ್ಳಿ. ತೊಗೊಂಡು ಅದಕ್ಕೆ ನೋಡಿ ಯಾವ ಥರ ಜಾಗೀರ್ ಪೌಡ್ರ್ ಅಂದರೆ ಬೆಲ್ಲದ ಪೌಡ್ರು ಯಾವ ಥರ ಸಣ್ಣದಾಗಿ ಇರುತ್ತೋ ಸೇಮ್ ಅದೇ ಥರ ಸಣ್ಣದಾಗಿ ಇರಬೇಕು. ಅಷ್ಟು ಸಣ್ಣದಾಗೋ ತನಕ ನೀವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಸೊ ನೋಡಿ, ಈಗ ಮಿಕ್ಸಿ ಜಾರಲ್ಲಿರುವಂತಹ ಎಲ್ಲ ಅಗಸೆ ಬೀಜ ಪೌಡರನ್ನು ನಾನೀಗ ನೋಡಿ ಎಷ್ಟು ಸಾಫ್ಟಾಗಿ ಅದು ಉಂಡೆ ಕಟ್ಟೋ ಹದಕ್ಕೂ ಕೂಡ ಬಂದಿದೆ. ಅಷ್ಟು ಸಣ್ಣದಾಗಿ ನೀವು ಪೌಡರ್ನ ಫೈನ್ ಪೌಡರ್ನ ಮಾಡಿಕೊಂಡು ಬನ್ನಿ. ಸೊ ಏನಾದರೂ ಉಂಡೆ ಉಂಡೆ ಥರ ಇದ್ದರೆ ಎಲ್ಲದನ್ನೂ ಸ್ಮ್ಯಾಶ್ ಮಾಡ್ಕೊಳ್ಳಿ ಕೈಯಿಂದ. ಈ ಥರ ಗಂಟುಗಳನ್ನೆಲ್ಲ ಒಡೆದ್ಬಿಟ್ಟು ಈಗ ಇದನ್ನ ಸೈಡಲ್ಲಿಡಿ. ಅದೇ ಮಿಕ್ಸಿ ಜಾರ್ಗೆ ನಾನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಅಂದರೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ತೀರ ಸಣ್ಣದಾಗಿ ಮಾಡಿಕೊಂಡ್ರೆ ಅದು ಫ್ಲೇವರ್ ಹೊರಟೋಗ್ಬಿಡುತ್ತೆ. ಸೊ ಏನಾದರೂ ಅಲ್ಲೊಂದು ಅಲ್ಲೊಂದು ಬಾದಾಮಿ ಏನಾದರೂ ಇದ್ದರೆ ತೆಗೆದುಬಿಡಿ. ಈ ಥರ ತರಿ ತರಿಯಾಗಿ ನೀವು ರುಬ್ಕೊಂಡು ಬನ್ನಿ. ತರಿ ತರಿಯಾಗಿ ರುಬ್ಕೊಂಡು ಬಂದರೆ ಅಗಸೆ ಬೀಜದಲ್ಲಿ ಉಂಡೆ ತಿನ್ನುವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಫ್ಲೇವರ್ ಬರಬೇಕು ಅಂದರೆ ನೀವು ತರಿ ತರಿಯಾಗಿಯೇ ಒಂದು ಸಲ ಒಂದು ಬ್ಯಾಚ್ ಸ್ವಲ್ಪ ಆನ್ ಮಾಡಿ ಬೇಗ ಆಫ್ ಮಾಡ್ಕೊಂಬಿಡಿ. ಹಾಗಾದರೆ ತರಿ ತರಿಯಾಗಿ ಬೇಗ ಎಲ್ಲದು ಚೆನ್ನಾಗಿ ಪುಡಿಯಾಗುತ್ತೆ. ಸೊ ನೋಡಿ, ಈಗ ಇದನ್ನೆಲ್ಲ ಹಾಕ್ಕೊಂಡು ಕಲಸಿ. ನಿಮಗೇನಾದರೂ ಸ್ವಲ್ಪ ಅಲ್ಲಲ್ಲಲ್ಲಿ ಬಾದಾಮಿ ಜಾಸ್ತಿ ಕಂಡ್ರೆ ತೆಗೆದುಬಿಡಿ, ಯಾಕೆಂದರೆ ಬಾದಾಮಿ ಸ್ವಲ್ಪ ಜಾಸ್ತಿ ಇದ್ದರೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ, ಒಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಡ್ರೈ ರೋಸ್ಟ್ ಮಾಡಿರುವಂಥ ಒಣ ಕೊಬ್ಬರಿ ಪುಡಿಯನ್ನು ಸಹ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದಂತೆ, ಒಂದು ಗಂಟು ಇರಬಾರ್ದು, ಆ ಅಲ್ಲಿ ತನಕನೂ ನೀವು ಚೆನ್ನಾಗಿ ಎಲ್ಲನೂ ಪುಡಿ ಮಾಡ್ಕೊಳ್ಬೇಕು. ಸೊ ಈಗ ನೋಡಿ, ಒಂದೂವರೆ ಕಪ್ ಅಗಸೆ ಬೀಜಕ್ಕೆ ನಾನು ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಅಂದರೆ ಒಂದೇ ಸಮ ಬೆಲ್ಲವನ್ನು ಹಾಕಿಲ್ಲ, ಒಂದು ಸ್ವಲ್ಪ ಹಾಕಿ ಮತ್ತೆ ನೋಡಿಕೊಂಡು ಹಾಕೊಳ್ಳೋಣ ಅಂತೇಳಿ ಒಂದೇ ಕಪ್ ಬೆಲ್ಲವನ್ನು ಚೆನ್ನಾಗಿ ಆರ್ಗ್ಯಾನಿಕ್ ಬೆಲ್ಲವನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ನಿಮಗೇನಾದರೂ ಮನೇಲಿ ಸ್ವೀಟ್ ಯಾವ ಥರ ತಿಂತಾರಂತ ನೋಡ್ಕೊಂಡು ಮಾಡಿ. ಕೆಲವ್ರ ಮನೇಲಿ ಸ್ವೀಟ್ನ ಜಾಸ್ತಿ ತಿಂತಾರೆ, ಕೆಲವ್ರ ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆ ಊಟ ಮಾಡ್ತಾರೆ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಒಂದು ಕಪ್ ಚೆನ್ನಾಗಿ ಆರ್ಗ್ಯಾನಿಕ್ ಬೆಲ್ಲನ ಪೂರ್ತಿ ಸಣ್ಣದಾಗಿ ಜಜ್ಕೊಂಡಿದ್ದೀನಿ. ನೀವೇನಾದರೂ ಅಥವಾ ಅಂಗಡೀಲಿ ರೆಡಿ ಸಿಗೋಂಥ ಜಾಗೀರ್ ಪೌಡರ್ ಏನಾದರೂ ಹಾಕಿದರೆ ನಿಜವಾಗ್ಲೂ ರುಚಿ ಬರಲ್ಲ ಸ್ನೇಹಿತರೆ. ನಾನು ಆಲ್ರೆಡಿ ಒಂದು ಸಲ ಮಾಡಿ ಅದನ್ನು ಟ್ರೈ ಮಾಡಿ ಅದು ಟೇಸ್ಟ್ ಚೆನ್ನಾಗಿ ಬರಲಿದ್ದಕ್ಕೇ ಅದನ್ನು ಸ್ಕಿಪ್ ಮಾಡ್ಕೊಂಡು ನೆಕ್ಸ್ಟು ಪುನಃ ಈ ವಿಡಿಯೋನ ಮಾಡಿದ್ದೀನಿ. ಉಂಡೆ ಸೂಪರಾಗಿರುತ್ತೆ, ಬಟ್ ಬೆಲ್ಲದ ಪೌಡರನ್ನು ಯಾವುದೇ ಕಾರಣಕ್ಕೂ ಹಾಕಬೇಡಿ. ಸಾಧ್ಯ ಆದಷ್ಟು ಸ್ವಲ್ಪ ಸಮಯ ತಡ ಆದರೂ ಪರವಾಗಿಲ್ಲ, ಆರ್ಗ್ಯಾನಿಕ್ ಬೆಲ್ಲವನ್ನೇ, ಗಟ್ಟಿ ಬೆಲ್ಲವನ್ನೇ ತೊಗೊಂಡು ನಿಧಾನವಾಗಿ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಮೆತ್ತಗೆ ಜಜ್ಕೊಂಡಾದಮೇಲೆ ಹಾಕ್ಕೊಳ್ಳಿ. ಕಂಪ್ಲೀಟಾಗಿ ನಾನಿಲ್ಲಿ ಉಳ್ಕಿದ ಬೆಲ್ಲವನ್ನು ಮಿಕ್ಕಿದ ಬೆಲ್ಲವನ್ನು ಸಹ ಹಾಕಿದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ಅನಿಸ್ತು. ಒಂದೂವರೆ ಕಪ್ ಅಗಸೆ ಬೀಜಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ತೊಗೊಂಡು ಚೆನ್ನಾಗಿ ಗಂಟಿಲ್ಲದಂತೆ ಜಜ್ಕೊಂಡು ಎಲ್ಲನೂ ಅಗಸೆ ಬೀಜದ ಪುಡಿ ಒಳಗಡೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿಡಿ. ಈಗ ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಅಂದರೆ ತುಪ್ಪ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕಲ್ವ, ಸೊ ಹಾಗಾಗಿ ನಾನು ಯಾವುದೇ ರೀತಿ ಬೆಲ್ಲದ ಪಾಕವನ್ನು ಮಾಡಿಲ್ಲ. ಸೊ ಚೆನ್ನಾಗಿ ತುಪ್ಪವನ್ನೆಲ್ಲ ಮೆಲ್ಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಸ್ವಲ್ಪ ತುಪ್ಪವನ್ನು ಉಳಿಸಿ, ಯಾಕೆಂದರೆ ಒಂದೇ ಸಮ ಹಾಕೋದು ಬೇಡ, ಸ್ವಲ್ಪ ನೋಡ್ಕೊಂಡು ಕೂಡ ಹಾಕಿದ್ರಾಯ್ತು. ಸ್ವಲ್ಪ ತುಪ್ಪ ಬಿಸಿ ಇರುವಾಗಲೇ ಉಂಡೆ ಹದಕ್ಕೂ ಕೂಡ ಚೆನ್ನಾಗಿ ಬಂದಿರುತ್ತೆ. ಸೊ ಇದನ್ನೇನು ಮಾಡೋಕ್ಕೆ ತುಂಬ ಕಷ್ಟ ಅನಿಸೋದಿಲ್ಲ ಸ್ನೇಹಿತರೆ, ನಿಮಗೆ ನೋಡಲಿಕ್ಕೆ ತುಂಬ ಕಷ್ಟ ಅನಿಸೋದು, ಬಟ್ ಮಾಡಿದರೆ ತುಂಬಾ ಸರಳವಾದ ವಿಧಾನದಲ್ಲಿ ಮಾಡ್ಬೋದು. ಒಂದು ಮುಡಿ ಕೈ ಇಷ್ಟು ಮುಷ್ಟಿ ಆಗುವಷ್ಟು ಉಂಡೆನ ತೊಗೊಂಡ್ರೆ ಪರ್ಫೆಕ್ಟಾಗಿ ಎಲ್ಲದೂ ಒಂದೇ ಅಳತೆಯಲ್ಲಿ ನಿಮಗೆ ಉಂಡೆ ಕೂಡ ರೆಡಿ ಆಗುತ್ತೆ. ಸೊ ನೋಡಿ, ಯಾವುದೇ ರೀತಿ ಕ್ರ್ಯಾಕ್ ಬರದೆ ಪುಡಿ ಪುಡಿ ಆಗದೆ ತುಂಬಾ ಚೆನ್ನಾಗಿ ಉಂಡೆ ಬಂದಿದೆ. ಸೊ ನೀವು ಬೇಕಿದ್ರೆ ತುಪ್ಪ ಇಲ್ಲ ಅನ್ನೋರು ಬೆಲ್ಲದ ಪಾಕ ಕೂಡ, ಬೆಲ್ಲ ಏನು ನಾವು ಪುಡಿ ಹಾಕಿದ್ವಲ್ವ ಅದನ್ನೇ ಡೈರೆಕ್ಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಕೂಡ ಮಾಡ್ಕೊಂಡು ಹಾಕ್ಕೊಳ್ಬೋದು. ಬಟ್ ಪಾಕ ಮಾಡ್ಕೊಂಡು ಹಾಕ್ಕೊಳ್ಳೋದ್ಕಿಂತ ತುಪ್ಪವನ್ನು ಹಾಕಿ ಮಾಡಿದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಪ್ರೆಗ್ನೆನ್ಸಿನ ಈಗ ರನ್ನಿಂಗ್ ಆಗ್ತಾ ಇದ್ದರೆ ಡೈಲಿ ಅಥವಾ ವೀಕ್ಲಿ ತ್ರೀ ಉಂಡೆ ಏನಾದರೂ ತಿಂದರೆ ನಿಜವಾಗ್ಲೂ ಹೊಟ್ಟೆಲಿರೋ ಮಗುಗೂ ಕೂಡ ತುಂಬಾ ಒಳ್ಳೆಯದು, ಬೋನ್ಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಮನೇಲಿ ಏನಾದರೂ ಮಕ್ಕಳು ಕೂಡಿದ್ರೆ ಅವರಿಗೂ ಡೈಲಿ ಒಂದು ತಿನ್ನಲಿಲ್ಲ ಅಂದರೂ ಪರವಾಗಿಲ್ಲ, ವೀಕ್ಲಿ ಆದರೂ ತ್ರೀ ತ್ರೀ ಟೈಮ್ಸು ಉಂಡೆನ ತಿನ್ನಿಸೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ನೋಡಿ, ನನಗೆ ಬೇಕಾದಂಥ ಸೈಜಲ್ಲಿ ನಾನು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗದೆ ತುಂಬಾ ಸರಳವಾಗಿ ಬಂದಿದೆ.
ಸೊ ನೋಡಿ, ಇನ್ನೂ ಉಳ್ಕಿದ್ದೇನಿತ್ತಲ್ವ, ಸೊ ಅದನ್ನು ಕೂಡ ಕಂಟಿನ್ಯೂ ಪ್ರೊಸೆಸ್ಗೆ ಇದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ನಿಮಗೆ ಲಾಸ್ಟ್ಗೆ ಪುಡಿ ಥರ ಉಂಡೆ ಮಾಡೋಕ್ಕೆ ಬರಲಿಲ್ಲ ಅಂದರೆ ಉಳ್ಕಿ ತುಪ್ಪವನ್ನು ಇರುತ್ತಲ್ವ, ಅದನ್ನೆಲ್ಲ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಉಂಡೆ ಥರ ಮಾಡಿಕೊಂಡು ಟ್ರೈ ಮಾಡಿಬಿಡಿ. ಸ್ನೇಹಿತರೆ, ನೀವೇನಾದರೂ ಇನ್ನೂ ಈ ರೆಸಿಪಿನ ಟ್ರೈ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ತಿನ್ನಲಿಕ್ಕೆ ಯಾವುದಾದ್ರೂ ಇಷ್ಟ ಆಗಿಲ್ಲ ಅನ್ನೋರು, ಬಟ್ ಅದು ತುಂಬಾ ಹೆಲ್ದಿಯಾಗಿರುತ್ತೆ. ಎಲ್ಲರೂ ಈ ಥರ ಅಗಸೆ ಬೀಜ ಉಂಡೆನ ತಿನ್ನಲಿಕ್ಕೆ ಇಷ್ಟಪಡಲ್ಲ. ಸೊ ಆದರೆ ಇದು ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ಹಾಗಾಗಿ ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನಾನು ಮಾಡಿರುವ ಈ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಫೈನಲ್ ಆಗಿ ಮಾಡಿರುವಂಥ ಉಂಡೆನ ನಾನೀಗ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಕೂಡ ಬಂದಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನನ್ನ ಹೊಸ ಹೊಸ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಕು ಅಂದರೆ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೋಡಿ, ಫೈನಲ್ ಆಗಿ ಹೆಲ್ದಿಯಾಗಿರುವಂಥ ಹೈ ಪ್ರೋಟೀನ್ ಫೈಬರ್ ಕಂಟೆಂಟ್ ಇರುವಂಥ ಈ ಅಗಸೆ ಬೀಜ ಲಡ್ಡು ಕೂಡ ರೆಡಿ ಆಯಿತು. ಸೊ ನೀವೇನಾದರೂ ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಯಾವ ಥರ ಉಂಡೆ ಬಂದಿದೆ ಅಂತ. ಸೊ ಸಿಗೋಣ ಮತ್ತು ಮುಂದಿನ ವೀಡಿಯೋದಲ್ಲಿ. ಒಂದು ಓಪನ್ ಮಾಡಿ ನಾನು ಉಂಡೆನ ತೋರಿಸ್ತೀನಿ. ಒಳಗಡೆ ಕೂಡ ಎಷ್ಟು ತುಪ್ಪದ ಫ್ಲೇವರ್ ಇತ್ತು ಅಂದರೆ ನೋಡಿ, ನಿಜವಾಗ್ಲೂ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಾಗಿ ಕೂಡ ಇತ್ತು. ಸೊ ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.